ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ. ನಿನ್ನೆ ಸುನೀಲ್ ಕುಮಾರ್ ತುಮಕೂರಿನ ಸುರೇಶ್ ಗೌಡ, ಜೆಡಿಎಸ್ನ ಎಂ ಟಿ ಕೃಷ್ಣಪ್ಪ ಮುಂತಾದವರು ಏರು ಧ್ವನಿಯಲ್ಲಿ ಮಾತನಾಡಿದ್ದಾರೆ. ಬಿಜೆಪಿಯ ಸುನೀಲ್ ಕುಮಾರ್ ಮತ್ತು ಸುರೇಶ್ ಗೌಡ ಅವರು ನಮ್ಮ ಸರ್ಕಾರವನ್ನು ಭ್ರಷ್ಟ ಸರ್ಕಾರ ಎಂದಿದ್ದಾರೆ. ಸುರೇಶ್ ಗೌಡ ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ದರಿದ್ರ ಸರ್ಕಾರ ಅಂತ ಹೇಳಿದ್ದಾರೆ. ಇದನ್ನು ಹೇಳುತ್ತಲೇ ಇದ್ದಾರೆ, ನಾವು ಅಧಿಕಾರಕ್ಕೆ ಬಂತವಿಂದ ಹೇಳುತ್ತಲೇ ಇದ್ದಾರೆ. ಭ್ರಷ್ಟ ಸರ್ಕಾರ, ದರಿದ್ರ ಸರ್ಕಾರ, ಕೆಟ್ಟ ಸರ್ಕಾರ, ಜನವಿರೋಧಿ ಸರ್ಕಾರ ಅಂತ ಹೇಳುತ್ತಲೇ ಇದ್ದಾರೆ. ಆದರೂ ನೀವೆಲ್ಲ ಈ ಅಪಪ್ರಚಾರ ಮಾಡಿದ್ರು, ಸುಳ್ಳು ಆರೋಪಗಳನ್ನು ಮಾಡಿದ್ರು ಕೂಡ ಮೂರು ಕಡೆ ನಾವು ಗೆದ್ದಿದ್ದೀವಿ.
ಎಂ ಪಿ ಎಲೆಕ್ಷನ್ ಯಾಕೆ ಹಿಂಗಾಯ್ತು ಸರ್?
ಆಯ್ತು, ಎಂ ಪಿ ಮತ್ತೆ ನೋಡುವ.
ಎಂ ಪಿ ಎಲೆಕ್ಷನ್
ಎಂ ಪಿ ಎಲೆಕ್ಷನ್ ಯಾಕೆ ಹಿಂಗಾಯ್ತು?
ನೋಡಿ, ಬೆಲ್ಲ ಆಯ್
ಹೌದು, ಎಂ ಪಿ ಈಗ ಅಸೆಂಬ್ಲಿನಲ್ಲಿ ಯಾಕೆ ಹಿಂಗಾಯ್ತು ಅದ್ ಹೇಳಿ ಸ್ವಲ್ಪ, ಯಾಕೆ ಹಿಂಗಾಯ್ತು ಅಸೆಂಬ್ಲಿನಲ್ಲಿ?
ಸರ್, ಯೋಗೇಶ್ವರ ಗೆಲುವು ಕಾಂಗ್ರೆಸ್ ಗೆಲುವಲ್ಲ ಅದು.
ಆಯ್ತು, ಬೆಲ್ಲ
ನಿಮ್ಮಲ್ಲಿ ಗಿರಾಕಿ, ನಿಮ್ಮಲ್ಲಿ ಕ್ಯಾಂಡಿಡೇಟ್ ಇದ್ದಿದ್ದಿಲ್ಲ, ನಮಗ್ ನಮ್ಮ ಪಾರ್ಟಿಯವ್ರು ಟಿಕೆಟ್ ಕೊಡ್ಲಿಲ್ಲ ಅಂತೇಳಿ ನೀವು ತಗೊಂಡ್ ಬಂದ್ರಿ. ನಿಮ್ ಗೆಲುವು ಅಲ್ಲ ಅಲ್ಲ ಅದು,
ಬೆಲ್ಲದವರೇ ಆಯ್ತು,
ಹಾಗಂತ ಸಿಗ್ಗಾ ಸಿಗ್ಗಾವಿನಲ್ಲಿ ಯಾಕೆ ಸೋತ್ರಿ?
ಅದ್ ನಿಮ್ ಗೆಲುವು ಅಲ್ಲ ಅಲ್ಲ.
ಅಶ್ವಥ್ ನಾರಾಯಣ್
ಸಿಗ್ಗಾವಿನಲ್ಲಿ ಯಾಕೆ ಸೋತ್ರಿ?
ಆದ್ರೂ ಕೂಡ ನಿಮ್ ಶುಭಾಶಯ ಹೇಳ್ತೇವೆ
ಯಾಕೆ ಚರ್ಚೆ ಇದರಲ್ಲಿ?
ಸಿಗ್ಗಾವಿನಲ್ಲಿ ಯಾಕೆ ಸೋತ್ರಿ?
ನಾವು.
ಅಶ್ವಥ್
ಆಯ್ತಪ್ಪ, ಸಿಗ್ಗಾವಿನಲ್ಲಿ ಯಾಕೆ ಸೋತ್ರಿ?
ಕೋಟಿಗೆ ಸರ್ಕಾರ ಇಟ್ಕೊಂಡು ಐದೈದು ಐದೈದು ಹತ್ತತ್ತು ಸಾವಿರ ಕೊಟ್ಟಿರಲ್ಲ.
ಸಿಗ್ಗಾವಿನಲ್ಲಿ ಯಾಕ್ರಿ ಸೋತ್ರಿ? ಇಪ್ಪತ್ತೈದು ವರ್ಷ ನೀವೇ ಗೂಟ ಹೊಡ್ಕ ಕೂತಿದ್ರಿ,
ನೀವು ಮೂರು ವಿಧಾನಸಭಾ ಚುನಾವಣೆ ಗೆದ್ದಿರೋದಕ್ಕೆ,
ಗೂಟ ಹೊಡ್ಕೊಂಡ್ ಕೂತಿದ್ರಿ. ಸಿಗ್ಗಾವಿನಲ್ಲಿ ಯಾಕಪ್ಪ ಸೋತ್ರಿ?
ಮುಂದೆ ಹೋಗುವ ಸರ್.
ಮೂರು
ಆ
ಅಶ್ವಥ್
ವಿಧಾನಸಭಾ ಚುನಾವಣೆ ಗೆದ್ದಿರೋದಕ್ಕೆ
ಮಾನ್ಯ ಅಧ್ಯಕ್ಷರೇ, ಅದರಿಂದ
ಅಶ್ವಥ್ ಇಲ್ಲ ಇಲ್ಲ
ಸರ್, ಮೂರು ಚು- ಉ- ಉ-
ಬಿಜೆಪಿ ಮತ್ತು
ಅಶ್ವಥ್
ವಿಧಾನಸಭೆ ಉಪಚುನಾವಣೆ ಗೆದ್ದಿರೋದಕ್ಕೆ ಶುಭಾಶಯಗಳು.
ಜೆಡಿಎಸ್ನವರ ಎಲ್ಲ ಆರೋಪಗಳಿಗೂ ಇತ್ತೀಚೆಗೆ
ಆದ್ರೆ ಪಾರ್ಲಿಮೆಂಟ್
ಜನರು ಉತ್ತರ ಕೊಟ್ಟಿದ್ದಾರೆ. ಅನೇಕ ವರ್ಷಗಳಿಂದ ಬಿಜೆಪಿಯವರೇ ಗೆಲ್ಲುತ್ತಿದ್ದ ಶಿಗ್ಗಾಂವಿ ಮತ್ತು ಜೆಡಿಎಸ್ನವರು ಗೆಲ್ಲುತ್ತಿದ್ದ ಚನ್ನಪಟ್ಟಣ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ.
ಒಂದ್ರಲ್ಲಿ ಒಂಬತ್ತು ಬಂದಿವಿ.
ನೀವ್ಯಾಕೆ ವರ್ಣಾ ಕ್ಷೇತ್ರದಲ್ಲಿ ಮೂವತ್ ಸಾವಿರ
ಆಯ್ತು, ಈಗ ಯಾವ ಕತೆ ಯತ್ನಾಲ್?
ವರ್ಣದಲ್ಲೆಲ್ಲ ಸೋತದ್ ನಾನು.
ಹಾಲಿ ಮುಖ್ಯಮಂತ್ರಿ ಅವರು
ಏ ಕೇಳ್ರಿ ಇಲ್ಲಿ,
ಯತ್ನಾಲ್
ಮೂವತ್ ಸಾವಿರ ವರ್ಣಾ ಕ್ಷೇತ್ರ
ನಿಮಗ್ ಗೊತ್ತೇ ಇಲ್ಲ, ವರ್ಣ ಕ್ಷೇತ್ರದಲ್ಲ,
ಆಯ್ತು, ಕೂತು ಯಾವ ಕತೆ ಏನ್ ಮಾತಾಡ್ತೀರಿ
ಸೋತ್ರಿ.
ಚಾಮುಂಡೇಶ್ವರಿ ಸೋತದ್ ನಾನು.
ಅಲ್ಲ, ಉತ್ತರ ಬರ್ತಾ ಇದೆ.
ಚಾಮುಂಡಿ ಚಾಮುಂಡಿ ಚಾಮುಂಡಿಯಲ್ಲಿ ಸೋತ್ರಿ,
ಆದ್ರೆ ಬಾದಾಮಿಲಿ ಗೆದ್ದಿದ್ದೀನಿ.
ಯತ್ನಾಲ್ ಅವರ
ಏ
ಯಾಕೆ
ಅನುದಾನದ ಬಗ್ಗೆ ಡಿಸ್ಕಸ್
ನೋಡ್ರೆ
ಸೋತ್ರಿ?
ಮಾಡ್ಸಿದ್ದ ಅನುದಾನದ ಕೊರತೆ ಬಗ್ಗೆ ಉತ್ತಮದ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ನಿಮ್ಮನ್ನು ಸೋಲಿಸ್ತೀನಿ, ನೆಕ್ಸ್ಟ್ ನೆಕ್ಸ್ಟ್ ಚುನಾವಣೆಯಲ್ಲಿ ನಿಮ್ಮನ್ನು ಸೋಲಿಸ್ತೀವಿ.
ಸರ್ ಹೋದ್ಸಲ.
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಕೂತ್ಕೊಳ್ಳಿ. ಅಲ್ಲ, ಮುಖ್ಯಮಂತ್ರಿಗಳಿದ್ದ ಉತ್ತರ ಕೊಡ್ಲಿ, ದಯವಿಟ್ಟು ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ್ತಾರೆ.
ಇಲ್ಲ ಅಂತ ಹೇಳಿದ ಅಷ್ಟೇ.
ಆಯ್ತು
ಚನ್ನಪಟ್ಟಣ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಅಷ್ಟೇ ಅಲ್ಲ, ಸುನೀಲ್ ಕುಮಾರ್ ಅವರಿಗೆ ತಿಳಿಸ ಬಯಸುತ್ತೇನೆ, ವಿಧಾನಸಭಾ ಉಪಚುನಾವಣೆ ಅಷ್ಟೇ ಅಲ್ಲ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ನಡೆದ ಗ್ರಾಮ ಪಂಚಾಯಿತಿ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನಡೆದ ಉಪಚುನಾವಣೆಗಳಲ್ಲೂ ನಮ್ಮ ಪಕ್ಷದ ಪಕ್ಷದಿಂದ ಬೆಂಬಲಿ ನಮ್ಮ ಪಕ್ಷದಿಂದ ಬೆಂಬಲಿತರಾದ ಶೇಕಡ ಎಂಬತ್ತೈದರಿಂದ ತೊಂಬತ್ತು ಸ್ಥಾನಕ್ಕೂ ಹೆಚ್ಚು ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದಾರೆ.
ಆಯ್ತು, ಶ್ಯೆ,
ದಯಮಾಡಿ
ಈಗ ಇತ್ತೀಚೆಗೆ ಉಪಚುನಾವಣೆ
ಮುಖ್ಯಮಂತ್ರಿಗಳೇ,
ಏನ್
ನಡೀತು,
ಸರ್,
ಮಾತಾಡ್ತೀರಿ?
ಅಲ್ಲ, ವಿಧಾನ ಪರಿಷತ್ ಉಪಚುನಾವಣೆ ಏನಾಯ್ತು ಸರ್?
ನಿಮ್ಮಲ್ಲಲ್ಲ, ಮಲ್ಲೇಶ್ವರದಲ್ಲ, ಉಡುಪಿ ಮಂಗಳೂರು
ಅಲ್ಲ, ಅಲ್ಲೇ ಸರ್, ಅಲ್ಲ ಉಡುಪಿ
ಮಾನ್ಯ ಉಪಮುಖ್ಯಮಂತ್ರಿಗಳೇ,
ಅಲ್ಲ, ಉಡುಪಿ
ಆಯ್ತು,
ಉಡುಪಿ ಮಂಗಳೂರು
ಮಂಗಳೂರಿನಲ್ಲಿ ನಡೆದಿರೋದು,
ಕೂತ್ಕೊಳ್ಳಿ.
ಕೇಳ್ತಾ ಇದ್ದೀನಿ ಸರ್.
ನಿಮ್ಮಲ್ಲಲ್ಲ, ಉಡುಪಿ
ಮಾನ್ಯ
ಸುನೀಲ್
ಮಂಗಳೂರು.
ಮಾನ್ಯ ಉಪಮುಖ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಇಂಟೆಲಿಜೆನ್ಸ್ ಬಹಳ ಫೇಲ್ಯೂರ್ ಆಗಿದೆ.
ಹೌದಾ?
ದಯಮಾಡಿ ಏಯ್ಟಿ ಪರ್ಸೆಂಟ್ ನೀವು ಗೆದ್ದಿದ್ದೀರಿ ಅಂತ ಬೆನ್ ತಟ್ಕೋಬೇಡಿ. ವಾಸ್ತವಿಕತೆಯಿಂದ ಹೊರಗೆ ಬನ್ನಿ. ಉಪಚುನಾವಣೆಗಳಲ್ಲಿ ನಾವೇ ಗೆದ್ದಿದ್ದು. ನಿಮ್ಮ
ಎಲ್ಲಿ
ಮತ್ತೆ ನೀವು ಹೇಳ್ತಿರ್ತೀರಿ,
ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ.
ಆಯ್ತು
ಯಾಕಂದ್ರೆ
ನಾವು ಕೇಳಿರೋದು ಅಭಿವೃದ್ಧಿ ಚಟುವಟಿಕೆಯನ್ನ. ನೀವು ಅಭಿವೃದ್ಧಿ ಬಿಟ್ಟು ಉಳಿದೆಲ್ಲ ಮಾತಾಡಿದ್ರೆ ಏನ್ ಹೇಳೋದು ನಾನು?
ಅಲ್ಲ, ನೀವು ಮಾತಾಡ್ದಿ ಭ್ರಷ್ಟ ಸರ್ಕಾರ ಅಂತ ಯಾವ ಆಧಾರದ ಮೇಲೆ ಹೇಳಿದ್ರಿ?
ಬರ್ತದೆ ಅಲ್ಲಿಗೆ.
ಹಗರಣ ನೀವು ಮಾಡಿದ್ ಸರ್.
ನೀವು ಅದು ಅಭಿವೃದ್ಧಿನ
ಅಲ್ಲ,
ವಾಲ್ಮೀಕಿ ಹಗರಣ ಇದೆ ಇದೇ ಮನೆಯಲ್ಲಿ ನೀವು
ಅಭಿವೃದ್ಧಿನ ಅದು ಹೇಳೋದು?
ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ
ಒಪ್ಕೊಂಡಿದ್ರಿ.
ಆಯ್ತು,
ವಾಲ್ಮೀಕಿ
ವಾಲ್ಮೀಕಿ
ನೀವು ಭ್ರಷ್ಟ
ಹಗರಣ ನೀವು
ಆಗಿದ್ದು ಭ್ರಷ್ಟಾಚಾರ ಅಲ್ವಾ?
ಸರ್ಕಾರ, ದರಿದ್ರ ಸರ್ಕಾರ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಇವೆಲ್ಲ ಹೇಳ್ತಾ ಇರೋದು.
ಅಲ್ಲ, ಮೂಡಾದಲ್ಲಿ ಆಗಿದ್ದು ಭ್ರಷ್ಟಾಚಾರ ಅಲ್ವಾ? ಅಬ್ಕಾರಿಯಲ್ಲಿ ಆಗಿರೋದು ಭ್ರಷ್ಟಾಚಾರ ಅಲ್ವಾ?
ಆಯ್ತು, ಕೂತ್ಕೊಳ್ಳಲ್ಲಿ.
ಭ್ರಷ್ಟಾಚಾರ ಅಂದ್ರೆ ಇನ್ನೇನ್ ಲೇಬಲ್ ಕೊಡ್ಬೇಕು ಹೇಳಿ?
ಹಾ,
ನೀವೇ ಒಪ್ಕೊಂಡಿದ್ದು, ನಾವ್
ವಾಲ್ಮೀಕಿಯಲ್ಲಿ ಆಗಿದ್ದು ಭ್ರಷ್ಟಾಚಾರ ಅಲ್ವಾ?
ನೀವು ಭ್ರಷ್ಟಾಚಾರ
ಹೇಳಲಿಲ್ಲ.
ತಿಮ್ಮಪ್ಪರ್
ಮಾಡಿದವರು,
ಮತ್ತೇನು ನಿಮಗೆ
ತಿಮ್ಮಪ್ಪರ
ನಲವತ್ತು ಪರ್ಸೆಂಟ್
ಭ್ರಷ್ಟಾಚಾರಕ್ಕೆ ಭ್ರಷ್ಟಾಚಾರ ಅಂದ್ರೆ
ಕೂತ್ಕೊಳ್ಳಿ.
ಭ್ರಷ್ಟಾಚಾರ ಮಾಡಿದವರು ನೀವು, ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಮಾಡಿದವರು ನೀವು.
ಏನ್ ಲೇಬಲ್ ಇದೆ ನಿಮ್ಮ ಹತ್ರ? ಮೂಡಾದಲ್ಲಿ ಆಗಿದ್ದು ಭ್ರಷ್ಟಾಚಾರ ಅಲ್ವಾ?
ಡಿಪಾರ್ಟ್ಮೆಂಟ್
ಶರತ್,
ನೀವು ನೀವು ನಮಗೆ ಭ್ರಷ್ಟಾಚಾರದ ಬಗ್ಗೆ ಪಾಠ ಹೇಳ್ಕೊಟ್ಟಿರಲ್ಲ,
ದಾಖಲೆ ಸಹಿತ ಹೇಳಿದೀವಿ. ನೀವ್ ಹೇಳಿದ ಫಾರ್ಟಿ ಪರ್ಸೆಂಟ್ ಇವತ್ತಿಗೂ ಪ್ರೂವ್
ನೀವೇ
ನೀವು
ಮಾಡಿಲ್ಲ.
ಫ್ಲೋರ್ ಆಫ್ the house
ಭ್ರಷ್ಟಾಚಾರ
ಒಂದು ಒಂದೂವರೆ ವರ್ಷ ಆಯ್ತು ನಿಮ್ ಸರ್ಕಾರ ಬಂದು.
ಒಪ್ಕೊಂಡಿದ್ದೀರಿ, ತೊಂಬತ್ತಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ, ಅದು ಆಗಿದೆ ಅಂತ ನೀವೇ ಫ್ಲೋರ್ ಅಲ್ಲಿ ಒಪ್ಕೊಂಡಿದ್ದೀರಿ.
ಯಾವುದು?
ಅದು ವಾಲ್ಮೀಕಿನಲ್ಲಿ, ವಾಲ್ಮೀಕಿ ಹಗರಣದಲ್ಲಿ.
ಆಯ್ತು, ಕೂತ್ಕೊಳ್ಳಿ, ಈಗ ಉತ್ತರ ಬರ್ಲಿ.
ಹೌದಪ್ಪ, ಭ್ರಷ್ಟಾಚಾರ ಆಗಿರೋದ್ರಿಂದಲೇ ಅದು ತನಿಖೆ ಮಾಡ್ತಾ ಇರೋದು.
ಹಾ, ಮತ್ತೆ ಅದು ಭ್ರಷ್ಟಾಚಾರ ಅಲ್ವಾ? ಹೌದು, ಅದು ಭ್ರಷ್ಟಾಚಾರ ಅಲ್ವಾ? ಅದು
ಹೌದು, ಅದಕ್ಕೆ ತನಿಖೆ ಮಾಡ್ತಾ
ಒಪ್ಪಿದ್ರಲ್ಲ ಸರ್,
ತನಿಖೆ ಆಗೋದು ಬೇರೆ,
ಇರೋದು.
ಭ್ರಷ್ಟಾಚಾರ ಅಲ್ವಾ ಅದು?
ಭ್ರಷ್ಟಾಚಾರ ಮಾಡ್ತಾ ಇರೋದ್ರಿಂದ
ಭ್ರಷ್ಟಾಚಾರ ಅಲ್ವಾ ಅದು?
ಆಯ್ತು ಸುನೀಲ್,
ತನಿಖೆ ಮಾಡ್ತಾ ಇರೋದು.
ನಿಮ್ಮ ನೀವು ನಿಮ್ದೇ ಆರ್ಥಿಕ ಇಲಾಖೆಯಲ್ಲಿ ಆಗಿರೋ ಭ್ರಷ್ಟಾಚಾರ ಅದು.
ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಕೆಂಪಣ್ಣ ಕೆಂಪಣ್ಣ
ಸುನೀಲ್,
ನಿಮ್ ಇಲಾಖೆಯಲ್ಲಿ ಆಗ್ತದೆ.
ಯಾರ ಮೇಲೆ ಆರೋಪ ಮಾಡಿದ್ದದು?
ಭರತ್ ಕೂತ್ಕೊಳ್ಳಿ.
ಯಾರಪ್ಪ ಯಾರ ಮೇಲೆ ಆರೋಪ ಮಾಡಿದ್ದದು?
ಉತ್ತರ ಸರ್.
ನೀವು ಕೋವಿಡ್ ನಲ್ಲಿ
ಅಬ್ಬಾಯ್ ಕೂತ್ಕೊಳ್ಳಿ, ಮುಖ್ಯ ಉತ್ತರ ಕೊಡ್ತಿದ್ದಾರೆ.
ನಾನು ಹೆಚ್ಚು ಲಂಬಿಸದೆ
ಕೋವಿಡ್ ನಲ್ಲಿ ಭ್ರಷ್ಟಾಚಾರ ಅಂತದ್ರಲ್ಲಿ.
ಅಬ್ಬಾಯ್,
ನಾನು ಹೆಚ್ಚು ಲಂಬಿಸದೆ ಏ ಅಭಯ
ಅಬ್ಬಾಯ್ ಏನ್ ಮಾತಾಡ್ತೀರಿ ನೀವು? ಅಬ್ಬಾಯ್ ಏನ್ ಕಿವಿ ಕೇಳ್.
ಹೆಚ್ಚು ಲಂಬಿಸದೆ ನೇರವಾಗಿ ಉತ್ತರಕ್ಕೆ ಬರುತ್ತೇನೆ, ನೇರವಾಗಿ ಉತ್ತರಕ್ಕೆ ಬರುತ್ತೇನೆ. ಯಡಿಯೂರಪ್ಪ ಮತ್ತು ಬೊಮ್ಮಾಯಿಯವರ ನೇತೃತ್ವದ ಬಿಜೆಪಿ ಸರ್ಕಾರಗಳು ಕರ್ನಾಟಕದ